ಹಾಯ್ ಹಲೋ ಫ್ರೆಂಡ್ಸ್, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿದ್ಮೇಲೆ
Away with me. Come and fly away with me.
ಆ ಲಿಂಕ್ ಓಪನ್ ಮಾಡಿದ ತಕ್ಷಣ ನಿಮಗೆ ಕಾಣಿಸೋದು ಈ ಥರ ವಿಂಡೋ ಬರುತ್ತೆ. ಇದು ನಾವು ವರ್ಕ್ ಮಾಡ್ತಾ ಪ್ರೊಫೈಲ್ ಅಪ್ಲೈ ಮಾಡ್ತಾ ಇರೋದು ಕ್ಲಾರಿಟಿ ಕಂಪ್ನಿಗೆ. ಇಲ್ಲಿ ಇನ್ವೈಟ್ ಕೋಡ್ ಕೇಳ್ತಾ ಇದ್ದಾರೆ. ಇನ್ವೈಟ್ ಕೋಡ್ ನಮ್ಮ ಹತ್ರ ಇಲ್ಲ, because ಅವರು ಶ ನಮ್ಮ ಪ್ರೊಫೈಲ್ ಶಾರ್ಟ್ ಲಿಸ್ಟ್ ಆದಮೇಲೆ ಇನ್ವೈಟ್ ಕೋಡ್ನ ಕಳಿಸ್ತಾರೆ. ಸೊ ನಾವು ಅದಕ್ಕೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟ್ ಫಿಲ್ the form ಅಂತ ಇದೆ ಆಪ್ಷನ್, ಲಾಸ್ಟ್ ಆಪ್ಷನ್, ಅದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಲಿ ನಾವು ಇದನ್ನು ಪ್ರೊಫೈಲ್ನ ಅಪ್ಲೋಡ್ ಮಾಡ್ತಾ ಇರೋದು ಲಿಸ್ನರ್ಸ್ ಜಾಬ್ ಡೆಸಿಗ್ನೇಷನ್ಗೋಸ್ಕರ. ಸೊ ಇಲ್ಲಿ ನಮಗೆ ಫಸ್ಟ್ ಬಂದು ಮೇಲ್ I D friends. ಇಲ್ಲಿ mail I D by default ಇದು ಮೇಲ್ I D ನಿಮ್ಮ ಅಕೌಂಟಲ್ಲಿ, ಅಂದರೆ ಗೂಗಲಲ್ಲಿ ಯಾವ್ದು ಕೊಟ್ಟಿರ್ತೀರೋ ಅದು ತೊಗೊಳುತ್ತೆ. ಸಪೋಸ್ ನಿಮ್ದು ಮಲ್ಟಿಪಲ್ ಮೇಲ್ I ಡಿಸ್ ಇದೆ ಅಂತ ಹೇಳಿದ್ರೆ, ನನಗೆ ಈ ಮೇಲ್ I D ಬೇಡ, ಇನ್ನೊಂದು ಬೇಕು ಅಂತ ಹೇಳಿದ್ರೆ ಸ್ವಿಚ್ ಅಕೌಂಟ್ ಅನ್ನೋ ಆಪ್ಷನ್ ಇದೆ. ಈ ಆಪ್ಷನ್ನ ಸೆಲೆಕ್ಟ್ ಮಾಡಿದ್ರೆ ನೀವು ಪ ನಿಮ್ಮದು ಡಿ ಲಿಸ್ಟ್ ಬರುತ್ತೆ. ಯಾವ ಮೇಲ್ I D ಬೇಕೋ ಅದು ನೀವು ನಿಮ್ಮ ಅಕೌಂಟಲ್ಲಿ ಯಾವ್ದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಫ್ರೆಂಡ್ಸ್, ಇಲ್ಲಿ ಸೆಕೆಂಡ್ ಆಪ್ಷನ್ ಇದೆ, ಇಮೇಲ್ ಅಂತ ಇದೆ. ಅಂದರೆ ಫರ್ದರ್ ರೆಸ್ಪಾನ್ಸ್ಗೆ ನಾವು ಇದೇ ಮೇಲ್ I ಡಿನ ಯೂಸ್ ಮಾಡ್ಕೋಬೇಕಾ ಅಂತ ಕೇಳ್ತಾ ಇದ್ದಾರೆ. ಎಸ್, ನೀವು ಇಲ್ಲಿ ಟಿಕ್ ಮಾರ್ಕ್ ಮಾಡಿದ್ರೆ ಆಯಿತು ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್, ಇಲ್ಲಿ ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಕೇಳ್ತಾ ಇದ್ದಾರೆ. ನೀವು ಡಾಕ್ಯುಮೆಂಟಲ್ಲಿ ನಿಮ್ದು ಏನು ಫಸ್ಟ್ ನೇಮ್ ಮತ್ತು ಲಾಸ್ಟ್ ನೇಮ್ ಇದೆಯೋ ಅದನ್ನೇ ಕೊಟ್ಟರೆ ಒಳ್ಳೆಯದು. ವೆರಿಫಿಕೇಷನ್ ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಮತ್ತು ಮೊಬೈಲ್ ನಂಬರ್ ಹೇಳ್ತಿದ್ದೀನಿ ಫ್ರೆಂಡ್ಸ್, ನೀವು ರೆಗ್ಯುಲರ್ ಆಗಿ ಅಂದರೆ ಆ್ಯಕ್ಟಿವ್ ಆಗಿರೋ ಫೋನ್ ನಂಬರ್ ಕೊಟ್ಟರೆ ಒಳ್ಳೆಯದು. ಯಾಕೆ ಅಂತ ಹೇಳಿದ್ರೆ ಅವರು ನಿಮಗೆ ಡಿಸ್ಟೆಂಟ್ ಕಾಂಟ್ಯಾಕ್ಟ್ ಮಾಡಬೇಕಲ್ವ, ನೀವು ದೂರ ಇರ್ತೀರ. ಸೊ ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಅವ್ರದ್ದು ಸೋರ್ಸ್ ಅಂತ ಇರೋದು ಮೇಲ್ I D ಮತ್ತು ಆ್ಯಕ್ಟಿವ್ ಆಗಿರೋ ಫೋನ್ ನಂಬರ್ ಕೊಟ್ಟರೆ ಒಳ್ಳೆಯದು. ಮತ್ತು ಫ್ರೆಂಡ್ಸ್, ಇಲ್ಲಿ which device do you own currently ಅಂತ ಕೇಳ್ತಾ ಇದ್ದಾರೆ. ಅಂದರೆ ನಿಮ್ಮದು ಆ್ಯಂಡ್ರಾಯ್ಡ್ ಮೊಬೈಲ್ ಇದೆಯಾ ಅಥವಾ ಆ್ಯಪಲ್ ಇದೆಯೋ ಅಂತ ಕೇಳ್ತಾ ಇದ್ದಾರೆ. ಸಪೋಸ್ ಆ್ಯಪಲ್ ಆಗಿದ್ದರೆ I O S ಅಂತ ಟಿಕ್ ಮಾಡಿ, I O S ಅಂತ ಟಿಕ್ ಮಾಡಿ. ಅದರ್ವೈಸ್ ಆ್ಯಂಡ್ರಾಯ್ಡ್, ನಾರ್ಮಲ್ ಮೊಬೈಲ್ ಆಗಿದ್ದರೆ ಆ್ಯಂಡ್ರಾಯ್ಡ್. ಏಜ್ ಕೇಳ್ತಾ ಇದ್ದಾರೆ ಫ್ರೆಂಡ್ಸ್. ಈ ಪ್ರೊಫೈಲ್ಗೆ ನಿಮಗೆ ಟ್ವೆಂಟಿ ಒನ್ ಪ್ಲಸ್ ಏಜ್ ಆಗಿರಬೇಕು. ಬಿಲೋ ಟ್ವೆಂಟಿ ಒನ್ ಅವರು ಆ್ಯಕ್ಸೆಪ್ಟ್ ಮಾಡೋದಿಲ್ಲ. ಸೊ ಟ್ವೆಂಟಿ ಒನ್ ಪ್ಲಸ್ ಆಗಿದ್ದರೆ ಮಾತ್ರ ನೀವು ಇದು ಈ ಪ್ರೊಫೈಲ್ ಈ ಡೆಸಿಗ್ನೇಷನ್ಗೆ ನೀವು ಅಪ್ಲೈ ಮಾಡೋಕ್ಕೆ ಚಾನ್ಸ್ ಇದೆ. ನೆಕ್ಸ್ಟ್ ಬಂದು ಫ್ರೆಂಡ್ಸ್, ಅವರು ಇದು ಕೇಳ್ತಾ ಇದ್ದಾರೆ ಮೇಲ್ ಆರ್ ಫೀಮೇಲ್. ಇವೆಲ್ಲ ನಾರ್ಮಲ್ ಆಗಿದೆ. ಮೇಲ್ ಆಗಿದ್ರೆ ಮೇಲ್, ಫೀಮೇಲ್ ಆಗಿದ್ರೆ ಫೀಮೇಲ್. ಇದೇನು ಹೇಳೋ ಅಷ್ಟಿಲ್ಲ. ನೆಕ್ಸ್ಟ್ ಬಂದು ಇದು ಒಂದು ಇಂಪಾರ್ಟೆಂಟ್ ಥಿಂಗ್ ಫ್ರೆಂಡ್ಸ್. ಇಲ್ಲಿ ಕನ್ನಡ, ಎನಿ how Kannada mother tongue ಆಗಿದ್ರೆ ಕನ್ನಡ ಟಿಕ್ ಮಾಡಿ. ಮತ್ತು ಅವರು ಸ್ಪೀಕಿಗೆ ಕೇಳ್ತಿದ್ದಾರೆ. ಹಿಂದಿ ಅರ್ಧಂಬರ್ಧ ಬರುತ್ತೆ, ಹಿಂದಿ ಇಂಗ್ಲೀಷ್ ಅಂತ ಅಂದ್ಕೊಂಡ್ರೆ ಅದನ್ನೇನು ಟಿಕ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಯಾವ ಲ್ಯಾಂಗ್ವೇಜ್ ಮೇಲೆ ಗ್ರಿಪ್ ಇದೆಯೋ ಅವು ಮಾತ್ರ ನೀವು ಟಿಕ್ ಮಾಡಿ. ಸಪೋಸ್ ಮರಾಠಿ ಗೊತ್ತಿದ್ದರೆ ಅದನ್ನು ಟಿಕ್ ಮಾಡಿ. ಅಂದರೆ ಅವರು ಆಯಾ ಕ್ರೈಟೀರಿಯಾಗೆ, ಅಂದರೆ ಆಯಾ ಲ್ಯಾಂಗ್ವೇಜ್ಗೆ, ರೀಜನ್ಗೆ ನಿಮಗೆ ಸೆಲೆಕ್ಟ್ ಮಾಡ್ತಾರೆ. ಸೊ ಅದಕ್ಕೆ ಆದಷ್ಟು ನಿಮಗೆ ಫ್ಲೂಯೆನ್ಸಿ ಇದೆ ಇಂಗ್ಲೀಷಲ್ಲಿ, ಹಿಂದಿನಲ್ಲಿ ಅಂದರೆ ಮಾತ್ರ ಟಿಕ್ ಮಾಡಿ. ಅದರ್ವೈಸ್ ಅವಶ್ಯಕತೆ ಇಲ್ಲ. ಕನ್ನಡ ಗ್ರಿಪ್ ಇದೆ ನಿಮಗೆ ಅಂತ ಹೇಳಿದ್ರೆ ಅದೊಂದು ಟಿಕ್ ಮಾಡಿ ಸಾಕು. ಮತ್ತು ಗ್ರ್ಯಾಜುಯೇಷನ್ ಕೇಳ್ತಾ ಇದ್ದಾರೆ ಫ್ರೆಂಡ್ಸ್. ನಿಮ್ಮದು ಹೈಯೆಸ್ಟ್ ಗ್ರ್ಯಾಜುಯೇಷನ್, ಅಂದರೆ ಗ್ರ್ಯಾಜುಯೇಷನ್ ಏನಾಗಿದೆ, B B B E B A ಏನಾಗಿದೆ ಅದನ್ನು ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಪೋಸ್ಟ್ ಗ್ರ್ಯಾಜುಯೇಷನ್ ಆಗಿದ್ದರೆ ಟೈಪ್ ಮಾಡಿ, ಅದರ್ವೈಸ್ ಲಿವ್ it as.
ನೆಕ್ಸ್ಟ್ ಫ್ರೆಂಡ್ಸ್, ನಿಮ್ಮದು ಟ್ವೆಲ್ತ್ ಯಾವ ಬೋರ್ಡಿಂದ ಆಗಿದೆ, I C S C, C B S C, state board ಯಾವುದಾಗಿದೆಯೋ ಅದು ಸ್ಟೇಟ್ ಬೋರ್ಡ್ ಆಗಿರೋದ್ರಿಂದ ಸ್ಟೇಟ್ ಬೋರ್ಡ್ ಮಾಡ್ತಾ ಇದ್ದೀನಿ ನಾನು. ಕರೆಂಟ್ಲಿ ನೀವು ವರ್ಕಿಂಗ್ ಇದ್ದರೆ ಎಸ್ ಅಂತ ಟೈಪ್ ಮಾಡಿ, ಟಿಕ್ ಮಾಡಿ, ಅದರ್ವೈಸ್ ನೋ ಅಂತ ಮಾಡಿ. ಸಪೋಸ್ ನೀವು ವರ್ಕಿಂಗ್ ಇದ್ದರೆ ಎಷ್ಟು ಅವರ್ಸ್ ವರ್ಕ್ ಮಾಡ್ತಾ ಇದ್ದೀರಾ, seven to nine, more than nine hours, ಅಥವಾ ಎಂಪ್ಲಾಯಿ ಅಲ್ಲ ಅಂತ ಹೇಳಿದ್ರೆ not employee ಅಂತ ಮಾಡಿ. ಇಂಟ್ರಡ್ಯೂಸ್ ಇದು ನೋಡಿ ಫ್ರೆಂಡ್ಸ್, ಇದು ಟೂ ಕ್ವಶನ್ಸ್ ತುಂಬ ಇಂಪಾರ್ಟೆಂಟ್ ಇದೆ. ಇಂಟ್ರಡ್ಯೂಸ್ your self ಅಂತ ಕೇಳ್ತಾ ಇದ್ದಾರೆ. ನೀವು ಇಲ್ಲಿ ಎಲ್ಲೂ ನಿಮಗೆ ಫೇಸ್ ಟು ಫೇಸ್ ಅಥವಾ ಆನ್ಲೈನ್ ಇಂಟರ್ವ್ಯೂ ಇರೋದಿಲ್ಲ. ನಿಮ್ದೇನು ಇಲ್ಲಿ ಟೈಪ್ ಮಾಡ್ತಿದ್ದೀರೋ ಅದ್ರ ಮೇಲೆ ನಿಮಗೆ ಕಾಲ್ ಫಾರ್ ಮಾಡ್ತಾರೆ. ಸೊ ಅದಕ್ಕೆ ಇಂಟ್ರಡ್ಯೂಸ್ your self ಅಂತ ಕೇಳಿದಾಗ ಸಿಲ್ಲಿಯಾಗಿ ನಿಮ್ಮ ಸ್ಟ್ರೆಂತ್ಸು, ನಿಮ್ಮ ನಾನು ಸ್ಮಾರ್ಟ್ ವರ್ಕರ್, ಹಾರ್ಡ್ ವರ್ಕರ್, ಆ ಥರ ಎಲ್ಲ ಸಿಲ್ಲಿ ಸಿಲ್ಲಿಯಾಗಿ ಬರೆಯೋಕೆ ಹೋಗ್ಬೇಡಿ. ನೀವೇನು ಅಂತ ಹೇಳಿದ್ರೆ ನೀಟಾಗಿ ನಿಮ್ಮ ಸ್ಟ್ರೆಂತ್ಸ್ ಏನು ಅನ್ನೋದನ್ನು, ನಿಮಗೆ ಯಾವ್ಯಾವ ನಾಲೆಡ್ಜ್ ಇದೆ. ಸಪೋಸ್ ನಿಮಗೆ ಸಿ ಲ್ಯಾಂಗ್ವೇಜ್ ಗೊತ್ತು, ಆಲ್ರೆಡಿ ಓಲ್ಡ್ ಆಯಿತು, ಪೈಥಾನ್ ಗೊತ್ತು, ಏನಾದ್ರು ಲ್ಯಾಂಗ್ವೇಜಸಲ್ಲಿ ಇದು ಗೊತ್ತು ಅಂತ ಹೇಳಿದ್ರೆ ಅದನ್ನು ಹೈಲೈಟ್ ಮಾಡಿ. ಅಥವಾ ನೀವು ಇದು ರೀಸೆಂಟಾಗಿ ಕಂಪ್ಯೂಟರ್ ಕೋರ್ಸ್ ಮುಗಿಸಿ ಮುಗಿಸಿದ್ದೀರಾ ಯಾವುದಾದ್ರು ಅಂತ ಹೇಳಿದ್ರೆ ಅದನ್ನು ಹೈಲೈಟ್ ಮಾಡಿ. ಅಥವಾ ನಿಮಗೆ ಬೇಸಿಕ್ ನಾಲೆಡ್ಜ್ ಯಾವ್ದ್ಯಾವ್ದು ಇದೆ, ನಿಮಗೆ ಎಕ್ಸೆಲ್ ಗೊತ್ತು, ಆ ಥರ ಏನಾದರೂ ನಿಮ್ಗೆ ಗೊತ್ತು ಅಂತ ಹೇಳಿದ್ರೆ ಅವನ್ನ ಹೈಲೈಟ್ ಮಾಡಿ ಇಲ್ಲಿ ಹೇಳಿ, ಓಕೆನಾ. ಮತ್ತು ಕನ್ನಡದಲ್ಲಿ ಟೈಪ್ ಮಾಡ್ಬೋದಾ? ಪ್ಲೀ ಬೇಡ ಫ್ರೆಂಡ್ಸ್, ಇಲ್ಲಿ ಇಂಗ್ಲೀಷಲ್ಲೇ. ಅವ್ರು ನಿಮಗೆ ಕನ್ನಡ ಈ ರೀಸನ್ಗೋಸ್ಕರ ಜಾಬ್ ಕೊಡ್ತಾ ಇದ್ದಾರೆ, ಬಟ್ ಅವ್ರಿಗೆ ಕನ್ನಡ ಗೊತ್ತಿರಬೇಕು ಅಂತ ಇಲ್ಲ. ಸೊ ಅದಕ್ಕೆ ಎಲ್ಲನೂ ಇಂಗ್ಲೀಷಲ್ಲೇ ಟೈಪ್ ಮಾಡಿ. ಸಾಧ್ಯ ಆದರೆ ಇಂಟ್ರೊಡ್ಯೂಸ್ your self ಅನ್ನೋದ್ರ ಕಡೆ ನಾನು ಒಂದಿಷ್ಟು ಸ್ಟ್ಯಾಂಜಾಸ್ ಕೊಡ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಅಥವಾ ಕಮೆಂಟಲ್ಲಿ ಕೊಡ್ತೀನಿ, ಪಿನ್ ಮಾಡಿ. ನಿಮಗೆ ರಿಲೇಟೆಡ್ ಇದ್ದರೆ ನೀವು ಕಾಪಿ ಪೇಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಫ್ರೆಂಡ್ಸ್, ಇವೆರಡು ಹೇಳಿದೆ, ಇದು ಮತ್ತು ಇದು ಇಂಟ್ರೊಡ್ಯೂಸ್ your self ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಇದು ಕ್ವಶನ್ ತುಂಬ ಇಂಪಾರ್ಟೆಂಟ್ ಇದೆ friends. Mention about one emotional hardship that you have faced in your life ಅಂತ ಕೇಳಿದ್ದಾರೆ. ಕಷ್ಟ ಅನ್ನೋದು ಎಲ್ಲರಿಗೂ ಬಂದೇ ಬರುತ್ತೆ. ಅದು ಕಷ್ಟ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಏನಾದರೂ ಹಾರ್ಡ್ಶಿಪ್ ನೀವು ಫೇಸ್ ಮಾಡಿದ್ರಾ ನಿಮ್ಮ ಲೈಫಲ್ಲಿ, ಅದು ಯಾವ ಥರ ಅಂತ ಕೇಳ್ತಾ ಇದ್ದಾರೆ. ಬೇಸಿಕಲಿ ಈ ಟೂ ಕ್ವಶನ್ಸಿಂದನೇ ನಿಮಗೆ ಅವ್ರು ಕಾಲ್ ಫಾರ್ ಮಾಡೋದು ಫ್ರೆಂಡ್ಸ್. ಸೊ ನೀವು ಏನಾದರೂ ಫೇಸ್ ಮಾಡಿದ್ರೆ ಏನು ಅಂತ ಹೇಳಬೇಕಾಗುತ್ತೆ. ನಾನು ಒಂದಿಷ್ಟು ಹಿಂಟ್ ಕೊಡ್ತೀನಿ ಇಲ್ಲಿ, ನಾನೇನು ಇಲ್ಲಿ ಟೈಪ್ ಮಾಡಿ ಹೇಳೋದಿಲ್ಲ, ನಿಮಗೊಂದಿಷ್ಟು ಹಿಂಟ್ ಕೊಡ್ತೀನಿ. ಹೇಗೆ ಅಂತ ಹೇಳಿದ್ರೆ,
ಒಂದು ಪಾಯಿಂಟ್ ಇಟ್ಕೊಳ್ಳಿ, ಲೈಕ್ ಕೋವಿಡ್ ಅನ್ನೋ ಕೋವಿಡ್ ಅನ್ನೋದು ಒಂದು ಪಾಯಿಂಟ್ ಇಟ್ಕೊಳ್ಳೋಣ. Before Covid Covid I was working for this company, due to corona I have lost my job ಅಂತ ಈ ಥರ ಹೇಳಿಬಿಟ್ಟು, so I am searching for job, I am applying for this job, ಆ ಥರ ಹೇಳ್ಬೋದು ನೀವು. ಇದೇ ಥರ ಮ್ಯಾರೇಜ್ ಅಂತ ಒಂದು ಪಾಯಿಂಟ್ ಇಟ್ಕೋಬೋದು. Otherwise baby, before baby I was working, ನಾವು ಆ ಥರ ಎಲ್ಲ ಹೇಳ್ಬೋದು. ನಾವು I can't come come to office and work, so I am searching online jobs ಎಲ್ಲ ಈ ಥರ ಎಲ್ಲ ನೀವು ಬಿಫೋರ್ ಆಫ್ಟರ್ ಅನ್ನೋದು ಒಂದು ವರ್ಡ್ನ ಇಟ್ಕೊಂಡು ನೀವು ಈ ಕ್ವಶನ್ಗೆ ಕ್ಲಿಯರ್ ಕಟ್ಟಾಗಿ ಆನ್ಸರ್ ಮಾಡ್ಬೋದು.
ಫ್ರೆಂಡ್ಸ್, ನೀನು ನೀವು ಇದು ಜಾಬ್ನ ಎಲ್ಲಿಂದ ತಿಳ್ಕೊಂಡ್ರಿ ಅಂತ ಕೇಳ್ತಾ ಇದ್ದಾರೆ.
ನೀವು ಕ್ಲಾ ಇದು ಯಾವುದಾದ್ರೂ ನೀವೆಲ್ಲ ಹೈರೆಕ್ಟ್ ಇದು ಇದು ಇಷ್ಟು ಕಾಲು, ಫ್ರೆಂಡ್ ಫ್ರೆಂಡ್ಸು, ಇನ್ಸ್ಟಾ ಈ ಥರ ಎಲ್ಲ ಕೊಟ್ಟಿದ್ದಾರೆ. ನನಗೆ ಇನ್ಸ್ಟಾಯಿಂದ ಗೊತ್ತಾಗಿದ್ದು, ಸೊ ಇನ್ಸ್ಟಾ ಅಂತ ಟಿಕ್ ಮಾಡಿದ್ದೀನಿ. ಸಪೋಸ್ ನಿಮಗೆ ಅದರ್ ಯೂಟ್ಯೂಬ್ ಅಂತ ಟೈಪ್ ಮಾಡಬೇಕು ಅಂದರೆ, ನನ್ನಿಂದ ಗೊತ್ತಾಗಿದ್ದರೆ ಯೂಟ್ಯೂಬ್ ಅಂತ ಇಲ್ಲಿ ಟೈಪ್ ಮಾಡ್ಕೊಳ್ಳಿ. ಅದರ್ವೈಸ್ ಯಾವುದಾದ್ರೂ ಕ್ಲಿಕ್ ಮಾಡಿ, ಓಕೆನಾ? ನೆಕ್ಸ್ಟ್ ಎಲ್ಲ ಈ ಒಂದು ಸಲ ಇದನ್ನು ಕ್ರಾಸ್ ಚೆಕ್ ಮಾಡ್ಕೊಂಡು ಮಾಡ್ಕೊಂಬಿಡಿ ಫ್ರೆಂಡ್ಸ್. ಕ್ರಾಸ್ ಚೆಕ್ ಮಾಡಿ ಇಲ್ಲಿ ಸಬ್ಮಿಟ್ ಆಪ್ಷನ್ ಇದೆ, ಸಬ್ಮಿಟ್ ಸಬ್ಮಿಟ್ ಕ್ಲಿಕ್ ಮಾಡಬೇಕಾಗತ್ತೆ.
ಒನ್ಸ್ ಸಬ್ ಸಬ್ಮಿಟ್ ಕ್ಲಿಕ್ ಮಾಡಿದ್ಮೇಲೆ ನಿಮಗೆ ಈ ವಿಂಡೋ ಸಿಗುತ್ತೆ friends. Your response response has been recorded. You might or might not receive an invite invite code depending on your profile. If your profile is shortlisted, team will connect with you shortly to give you the invite code. Suppose ನಿಮ್ಮದು ಪ್ರೊಫೈಲ್ ಅವ್ರಿಗೆ ಇಷ್ಟ ಆದರೆ ಫ್ರೆಂಡ್ಸ್, ಅವ್ರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಮತ್ತು ಫ್ರೆಂಡ್ಸ್, ಎಲ್ಲರಿಗೂ ಆಲ್ the best ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ವೈಂಡ್ ಅಪ್ ಮಾಡ್ತಿದ್ದೀನಿ. ಮತ್ತು ಇನ್ನೊಂದಿಷ್ಟು work from home jobs ಇದೆ, ಅದನ್ನು ತೊಗೊಂಡು ಮುಂದಿನ ದಿನಗಳಲ್ಲಿ ಬರ್ತೀನಿ. Take care, bye bye.